ನಮಸ್ಕಾರ. ನಮ್ಮಲ್ಲಿ ಮತ್ತೊಂದು ಸುಭಾಷಿತ ಇದೆ. ಮೊದಲು ಆ ಸುಭಾಷಿತ ನೋಡೋಣ, ಮತ್ತೆ ಅದರದ ಅರ್ಥ ನೋಡೋಣ. ಗಚ್ಚನ್ ಪಿಪೀಲಿಕಾ ಯಾತಿ ಯೋಜನಾನಾಂ ಶತಾನ್ಯಪಿ ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಒಂದು ಇರುವೆ ಒಂದೊಂದೇ ಸಣ್ಣ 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 ಹೆಜ್ಜೆ ಇಟ್ಕೊಂಡು ಯೋಜನೆಗಳಷ್ಟು ದೂರ ಹೋಗುತ್ತೆ. ಹಾರದಂತ ಅಥವಾ ಒಂದೇ ಒಂದು ಹೆಜ್ಜೆ ಹಿಡಿದಂತ ಗರುಡ ಎಲ್ಲಿದೆಯೋ ಅಲ್ಲೇ ಇರುತ್ತೆ, ಒಂದು ಹೆಜ್ಜೆನೂ ಮುಂದೆ ಹೋಗಕ್ಕಾಗೋದಿಲ್ಲ ಅಂತ. ಇಲ್ಲಿ ನೋಡ್ಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ಗರುಡನಿಗೆ ವೇಗಕ್ಕೆ ನಾವು ನೋಡ್ತೀವಿ, ಗರುಡನ ವೇಗ ಅಂತ ನಾವು ನೋಡ್ತೀವಿ. ಇರುವೆ ಸಣ್ಣ ಸಣ್ಣ ಹೆಜ್ಜೆ, ಅದು ಎಷ್ಟು ದೂರ ಮಹಾ ಸಾಗಬಲ್ಲದು ಅಂತ. ಆದ್ರೆ ಚಲಿಸ್ತಾ ಇರತಕ್ಕಂಥ ಇರುವೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಯೋಜನೆಗಳಷ್ಟು ದೂರ ಹೋಗುತ್ತೆ. ಹಾರದೇ ಇರೋ ಗರುಡ ಎಲ್ಲಿರ್ತಾನೋ ಅಲ್ಲೇ ಇರುತ್ತೆ. ಹಾಗಾಗಿ ನಮ್ಮಲ್ಲಿ ನಾವು ನೋಡ್ಕೋಬೇಕಾಗಿರೋದು, ಯಾವ್ದಾದ್ರು ನಾವು ಒಂದು ಸಣ್ಣ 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 ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗ್ತಾ ಇತ್ತು ಅಂತಂದ್ರೆ ನಮ್ಮ ಕಾರ್ಯ ಸಿದ್ಧಿ ಆಗುತ್ತೆ, ಅಲ್ಲಿ ಸಾಧನೆ ನಾವು ಮಾಡ್ಬೋದು ಅಂತ. ನಮಸ್ಕಾರ.